ಇದನ್ನ ನಿಮ್ಮವ? ಅಣ್ಣ ನಿಮ್ಮವನಣ್ಣ ಅಲ್ವಾ? ಅಣ್ಣ ನಿಮ್ಮವ ಏನು ಹೇಳಿದ್ರ? ಅಲ್ಲವ್ರ
ಒಂದು ಜನ ಬೇಜಾರ್ ಬರ್ತವೆ, ನೀನು ನಾವು ಬಳಸ್ಕೊಂಡಲ್ಲ ಏನಲ್ಲ. ವಾ, ಇದೇನ ಎರಡೊತ್ತು ಹೊಡೆಯೋದ್ ನೋಡಿ ಹಿಂಗಂತೀಯಲ್ಲ.
ಅಣ್ಣ ನಿಮ್ಮವನಣ್ಣ ಏನು ಹೇಳಿದ್ರ?
ಈಗ ಹೋಗಿ
ಒಂದು ಹದಿನೈದು.
ಇವ ಒಂದು ಹದಿನೈದು ಜೊತೆ ವರಿನಾ? ಅದು ನಿಮ್ದು ವರಿ? ಅದಕ್ಕೇನು ಹೇಳಿದ್ರ?
ಯಾರಿಗೆ ಮನುಷ್ಯನ
ಐವತ್ತೆಂಟು. ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ವಾ? ಯಾವೂರು?
ಹಿರಿಯಾಳು.
ಹಿರಿಯಾಳು.
ಹಾ, ಅದ್ ಮಾತ್ರ ಸತ್ಯ.
ನಿಮ್ಮ ಹೆಸರು? ರಂಗಸ್ವಾಮಿ, ಹಿರಿಯಾಳು.
ಇವತ್ ನಾನು ಹೊಡಿತೀನಿ, ಬೇಕಾದ್ರೆ ದೊಡ್ಡಪ್ಪಗೆ ದುಡ್ಡು ಕೊಡ್ತೀನಿ, ಹೊಡಿ ಈಗ್ಲೇ ಹೊಡಿ. ಅದ್ರಲ್ಲೇನ್ ಫೇಲ್ ನಾವ್ ಹಂಗ.
ಅಣ್ಣ ನಿಮ್ದು ವರಿ ಏನು ಹೇಳ್ತಿದ್ರ? ಹಾಂ, ಅರವತ್ತು ಸಾವಿರ.
ಅರವತ್ತು ಸಾವಿರ ಹೇಳ್ತೀನಿ, ಅರವತ್ತು ಸಾವಿರ ಹೇಳ್ತೀನಿ.
ಅಲ್ಲೋ
ಬಾಯಿ ಹೊಡಿತೆ.
ಬಾಯ್ಗುಡತ್ತ
ಹಾಂ
ವರಿ.
ಹಾಂ ಬರ್ರಿ.
ಯಾವೂರು?
ಕುಪ್ಪಳ್ಳಿ, ಹಾಸನ ಹತ್ರ.
ಕುಪ್ಪಳ್ಳಿ. ಹಾಸನದ ಹತ್ರ ಕುಪ್ಪಳ್ಳಿ. ಹಸ್ಗಳಿಗೆ ಬಿಟ್ಟಿದ್ರಾ?
ಹಾಂ
ಎಷ್ಟು ಹಸಿಗೆ ಬಿಟ್ಟಿದ್ರಾ?
ಅಣ್ಣ, ನಾ ತಂದೆ ನಾಲ್ಕು ವರ್ಷ ಆಯ್ತು, ನಾಲ್ಕು ವರ್ಷ ಕಟ್ಟಿಸ್ತಾರೆ ಅದು.
ನಾಲ್ಕು ವರ್ಷದಿಂದ ಬಿಡ್ತಲೇ ಇದ್ದೀರಾ.
ಹಾಂ,
ಒಂದು ಹಸಿಗೆ ಏನು ಚಾರ್ಜ್ ಮಾಡ್ತೀರಾ?
ಇನ್ನೂರು
ಇನ್ನೂರು ರೂಪಾಯಿ. ನಿಮ್ಮ ಹೆಸರು?
ವರಿಪುಟ್ಟ ಜನ ಅಂತ.
ಹಾಂ ಹಾಂ. ಎಲ್ಲಿ ತಗೊಂಬಂದಿದ್ದೀರಿ ಇದು?
ಇದರಲ್ಲಿ ದೊಡ್ಡ ಕಾಡ್ನೂರು.
ದೊಡ್ಡ ಕಾಡ್ನೂರು. ಹಾಂ ಹಾಂ. ಇವು ನಿಮ್ಮವನಾ?
ಅಲ್ಲ.
ಹಾಂ, ನಿಮ್ಮವಲ್ವಾ? ಅಣ್ಣ ನಿಮ್ಮವ ಏನು ಹೇಳ್ತಿದ್ರ? ಎಂಬತ್ತೈದು ಸಾವಿರ.
ಎಲ್ಲಿದ್ದೀರಾ?
ಯಾವೂರು?
ಆ
ಯಾವೂರು?
ನಮ್ದು ಗಿಚ್ಕೆರೆ.
ಚಿಕಿತ್ಕೆರೆ. ಇವು ನಿಮ್ಮವೇನಾ?
ನಾವು ನಮ್ಮವೇ.
ಇವಕ್ಕೇನು ಹೇಳಿದ್ರ?
ಒಂದು ಎಂಬತ್ತು.
ಒಂದು ಎಂಬತ್ತು. ಅಲ್ಲೂ ಒಂದು ಅಲ್ಲಿ ಮಾಡುತ್ತೆ, ಒಂದು ಅಲ್ಲಿ ಮಾಡಿಲ್ಲ.
ಅಲ್ಲ ಐತೆ, ಒಂದು ಅಲ್ಲ ಇಲ್ಲ.
ಚಿಕಿತ್ಕೆರೆ. ನಿಮ್ಮ ಹೆಸರು?
ಕಿರಣ್.
ಕಿರಣ್. ಲಾಸ್ಟ್ ಎಷ್ಟಕ್ಕೆ ಕೊಡ್ತೀರಾ?
ಲಾಸ್ಟು ಐವತ್ತು ಬರೋ ಕೊಡ್ತೀವಿ.
ಒಂದು ಐವತ್ತಕ್ಕ? ಒಂದು ಐವತ್ತು ಬಂದರೆ ಬಿಡ್ತಾರಂತೆ ಲಾಸ್ಟು. ಚಿಕಿತ್ಕೆರೆ ಕಿರಣ್ ಅಂತ. ಇದು ನಿಮ್ದೇನಾ?
ಹಾಂ, ಅದೇ ನಮ್ಮದೇ.
ಇದಕ್ಕೇನು ಹೇಳಿದ್ರ?
ಅದಕ್ಕೆ ನಲ್ವತ್ತೆಂಟು.
ನಲವತ್ತೆಂಟು ಸಾವಿರ. ವರಿ?
ನಲ್ವತ್ತರ ಮೇಲೆ ಬಂದ್ರೆ ಬಿಡ್ತೀವಿ.
ಹಾಂ, ನಲವತ್ತರ ಮೇಲೆ ಬಂದರೆ ಬಿಡ್ತೀರಾ?
ನಲ್ವತ್ತರ ಮೇಲೆ.
ವರಿನಾ?
ಹಾಂ, ಬರ್ರಿ ಬರ್ರಿ.
ನಿಮ್ಮವೇನಣ್ಣ? ಯಾರ್ಯಾವ ಇವು? ಇವು ನಿಮ್ಮವೇನಾ? ಏನು ಹೇಳಿದ್ರ? ತೊಂಬತ್ತಾರು ಸಾವಿರ. ಇನ್ನೂ ಅಲ್ಲಾಗಿಲ್ಲ, ಇನ್ನೂ ಅಲ್ಲಿ ಮಾಡಿಲ್ಲ. ಚಿಕಿತ್ಸೆರೆ ಕಿರಣ್ ಅಂತ ತೊಂಬತ್ತಾರು ಸಾವಿರ ಹೇಳ್ತಾವ್ರೆ. ಲಾಸ್ಟ್ ಎಷ್ಟು ಬಿಡ್ತೀರಾ? ಇವು ನಿಮ್ಮವ?
ಇವು ನಮ್ಮ
ಏನು ಹೇಳಿದ್ರ?
ಇವಕ್ಕೆ ಒಂದು ಹತ್ತು.
ಒಂದು ಹತ್ತು ಹೇಳ್ತಾ ಇದ್ದೀರ. ಯಾವೂರು?
ಕಡೂರು.
ಕಡೂರು. ಅಲ್ಲೋ?
ಅಲ್ಲೂ ಎರಡಲ್ಲೂ ಅಲ್ಲೂ ಇಕ್ಕಿಲ್ಲ ಒಂದು.
ಒಂದು ಅಲ್ಲಿ ಮಾಡಿಲ್ಲ, ಒಂದು ಅಲ್ಲಿ ಮಾಡೈತೆ. ಕಡೂರು. ನಿಮ್ಮ ಹೆಸರು?
ರಾಮಪ್ಪ.
ರಾಮಪ್ಪ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ತೊಂಬತ್ತಕ್ಕೆ ಬಂದು.
ತೊಂಬತ್ತು ಬಂದರೆ ಬಿಟ್ಬಿಡ್ತೀರಾ? ಹಾಂ ಹಾಂ. ನೋಡಿ, ಕಡೂರು ರಾಮಪ್ಪ ಅಂತ ತೊಂಬತ್ತು ಸಾವಿರ ಬಂದರೆ ಬಿಡ್ತಾರಂತೆ ಲಾಸ್ಟು. ಓರಿಗಳು ಒಂದಲ್ಲ ಐತೆ, ಒಂದು ಅಲ್ಲಿ ಮಾಡಿಲ್ಲ. ನಿಮ್ಮವ?
ನಮ್ಮಲ್ಲ.
ಬರ್ರೆ ನಿಮ್ಮವ?
ಹ್ಞೂ, ಹೊಡೀರಿ ಹೊಡೀರಿ.
ಹ್ಞೂ, ಹೊಡೆ ಹೊಡೀರಿ.
ಎಲ್ಲಿ ಕೋಲು?
ಹ್ಞೂ, ಹೇಳಿ ಹೇಳಿ, ಏನು ಹೇಳಿದ್ರ?
ಎಪ್ಪತ್ತಾರು.
ಎಪ್ಪತ್ತಾರು ಸಾವಿರ.
ಹಾಂ, ಮೊದಲು ಟೀ ಕುಡಿಸ್ ನಡ್ರಿ.
ಹೋರಿಗಳ ಕೊಡಿಸ್ತೀನಿ ಇಲ್ಲ ಹೇಳಿ ಇಲ್ಲಿ.
ನಿಮ್ಮ ಅಸ್ಟೆಂಟ್ ಅವ್ರು ಕುಡ್ಸೋದ್ರು ಹೋದ್ರ ಆಚೆವರ.
ಹಾಂ, ಎಪ್ಪತ್ತಾರು ಸಾವಿರನಾ ಹೋರಿಗಳು?
ಹ್ಞೂ, ಓರಿಗಳು. ಹಾಂ, ಜಗತ್ಕೆರೆ.
ಯಾವೂರು? ಜಗಚ್ಕೆರೆ. ನಿಮ್ಮ ಹೆಸರು?
ಹ್ಞೂ, ತಿಮ್ಮಪ್ಪ.
ತಿಮ್ಮಪ್ಪರು. ಹಾಂ ಹಾಂ. ವಾರ ವಾರ ಬರ್ತಾಯ್ತರ ಸಂತೆಗೆ?
ಹ್ಞೂ, ಹಿಂದ್ಗಡೆ ಎಲ್ಲ ಹೊಡೀರಿ ಸ್ವಲ್ಪ ಚುರ್ಕತ್ತಂಗೆ.
ಹಾಂ, ಆಯ್ತು ಆಯಿತು. ಹಾಂ, ನಿಮ್ಮನ್ನು ಹೊಡಿತೀನಿ ಬಿಡಿ.
ನಮ್ಗೆ ಎಲ್ಲಿ ಏಟ ಆಗ್ಲಲ್ಲ.
ಹಾಂ
ಏಟಾಗಿ ಹೊಡಿಬೇಕಂತೆ.
ಹಾಂ, ತಗೊಳ್ಳಿ.
ಅಲ್ಲಿ ಕೇಳಲೇ ಇಲ್ವಲ್ಲ.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ? ಇನ್ನೂ ಅಲ್ಲಿ ಮಾಡಿಲ್ಲ ಅದು.
ಹಾ, ಒಂದಲ್ಲ ಆಯ್ತಿದ್ದು.
ಒಂದಲ್ಲ ಆಯ್ತಾ? ಒಂದಲ್ಲ ಐತೆ.
ಲಾಸ್ಟ್ ಎಷ್ಟು ಕೊಡ್ತೀರಾ?
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಲಾಸ್ಟ್ಗೆ ಅರವತ್ತೆಂಟು ಕೊಡಿ.
ಹಾಂ, ಅರವತ್ತೆಂಟು ಕೊಟ್ಟರೆ ಬಿಟ್ಬಿಡ್ತೀರಾ?
ಹಾಂ ಹಾಂ, ಅದ್ರ ಕೊಡಕ್ಕಲ್ಲ.
ಎಲ್ಲಿ ತಂದಿದ್ರಿ?
ಈ ದುಬಾಯಿ.
ದುಬಾಯಿಂದ.
ಹಾಂ,
ಕರೆಕ್ಟಾಗಿ ಹೇಳಿ ರೈತರಿಗೆ. ಹ್ಞೂ,
ಎಲ್ಲ ಇದು ಒಂದು ಗಿರಾಕಿ ತರಲಿಲ್ಲ ಸುಮ್ಕಿರಿ ಅತ್ತೈ. ಹಳ್ಳಿ ಮೇಲೆ ತಗೊಂಬಂದದ್ದಿ.
ತಗೊಂಬತ್ ಹಳ್ಳಿ ಮೇಲೆ ತಂದಿದ್ರಾ? ಹಾಂ ಹಾಂ
ಒಂದು ಗಿರಾಕಿ ತಗೊಬತ್ತೀರ ನಿಮ್ಮ ಟಿ ವಿಲಿ.
ಹಾಂ ಹಾಂ ನಿಮ್ಮವರಣ್ಣ ಏನು ಹೇಳಿದ್ರಾ?
ಹ್ಞೂ, ಎಂಬತ್ತೈದು ಹೇಳಿ.
ಎಂಬತ್ತೈದು ಸಾವಿರ. ಹೋರಿಗಳ ಯಾವೂರವು?
ಹಾಂ ಹಾಂ, ಇಲ್ಲೇ ಇಲ್ಲ, ಒಣಪಾನಹಳ್ಳಿ ಒಣಪಾನಹಳ್ಳಿ
ಹಾಂ, ಒಣಪಾನಹಳ್ಳಿ. ನಿಮ್ಮ ಹೆಸರು?
ಮಂಜಣ್ಣ ಅಂತ.
ಮಂಜಣ್ಣ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಹಾಂ,
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ
ಎಷ್ಟು ಕೇಳ್ತಿ ಕೇಳಿ.
ನೀವು ಹೇಳಿ.
ಹೇಳಿದ್ವಲ್ಲ.
ಹಾಂ,
ಹಾಂ, ಹಿಂದಕ್ಕಂಬಾರ.
ಮಾಡಿರು.
ಆಯ್, ನಾನು ಹೇಳಿದ್ರು ಬೇರೆ ನೋಡು.
ನೋಡಿಲ್ಲಿ, ನಾವು ಕೇಳೋದು ನಾವ್ ಹೇಳಕ್ ಹೋದ್ರೆ ಏನೋ ಒಂದ್ ಮಾತಾಡ್ತೀರಪ್ಪ, ಕಂಡರ್ತವ. ತೆಗಿರಿ ತೆಗಿರಿ, ವೈನಿಗೆ ತೆಗಿರಿ.
ಯಾರವಿವು?
ಹ್ಞೂ ಕಣ, ಇವಕ್ಕ ಅರವತ್ತೆಂಟು ವ್ಯಾಪಾರ.
ಏನು ಹೇಳಿದ್ರ? ಅರವತ್ತೆಂಟು ಹೇಳಿದ್ರ. ಹೋರಿಗಳ ಯಾವೂರು?
ಹ್ಞೂ, ವಾರಿನೇ. ನಮ್ದು ಬಿ ಕಾಳನಹಳ್ಳಿ.
ಬಿ ಕಾಳನಹಳ್ಳಿ. ಅಲ್ಲಿ ಮಾಡಿಲ್ವಾ?
ಹಾಂ, ಇಲ್ಲ, ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ. ಬಿ ಕಾಳನಹಳ್ಳಿ. ನಿಮ್ಮ ಹೆಸರು?
ಕೃಷ್ಣಪ್ಪ ಅಂತ.
ಕೃಷ್ಣಪ್ಪ. ಆರಾಮ ಮಾಡವೆ?
ಹ್ಞೂ, ಆರಾಮ ಮಾಡಿವಿ.
ಹಾಂ ಹಾಂ. ಅವು ನಿಮ್ಮವೇನಾ?
ಹ್ಞೂ, ಅವು ಬೇರೆಯವ್ರು.
ಬೇರೆಯವು. ಹಾಂ ಹಾಂ. ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಹಾಂ, ಲಾಸ್ಟ್ ಒಂದು ಅರವತ್ತು ಕಾದ್ರೆ ಕೊಡ್ತೀವಿ.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ? ಅರವತ್ತು ಕಾರು ಬಿಟ್ಬಿಡ್ತೀರಾ?
ಹ್ಞೂ, ಬಿಡ್ತೀವಿ.
ಹಾಂ ಹಾಂ. ಯಾವ್ಯಾವ ಸಂತೆ ಮಾಡ್ತೀರಾ?
ಹಾಂ
ಯಾವ್ಯಾವ ಸಂತೆಗೆ ಹೋಗ್ತೀರಾ?
ಹಾಂ,
ಸಂತೆ ಯಾವ್ಯಾವಕ್ಕೆ ಹೋಗ್ತೀರಾ?
ನಾವು ಎಲ್ಲಿ ಹೋಗಕ್ಕಲ್ಲ, ನಾವು ವ್ಯಾಪಾರದಾರಲ್ಲ, ಮನಾರು.
ಮನೆಯವರ?
ಹಾಂ, ಇಲ್ಲಿಗೆ ಮಾತ್ರ.
ಇಲ್ಲಿಗೆ ಮಾತ್ರ ತಂದಿದ್ರ? ಮಾರಕ್ಕೆ ತಂದಿದ್ದೀರ?
ಹಾಂ.
ಹಾಂ ಹಾಂ.
ಬೆನ್ನೆಲ್ಲ ಬೆನ್ನೆಲ್ಲ ಬಂದಿರ್ಬೇಕ.
ನಿಮ್ಮವರಣ್ಣ ಏನು ಹೇಳ್ತಿದ್ರ?
ಎಪ್ಪತ್ತೆಂಟು.
ಎಪ್ಪತ್ತೆಂಟು ಸಾವಿರ. ಹೋರಿಗಳ ಯಾವೂರು? ಇದ್ರೆ. ನಿಮ್ಮ ಹೆಸರು?
ಗಂಗಣ್ಣ ಅಂತ.
ಗಂಗಣ್ಣರು. ಎಪ್ಪತ್ತೆಂಟು ಸಾವಿರನಾ? ಲಾಸ್ಟ್ ಎಟ್ಟಿಗೆ ಬಿಡ್ತೀರಾ?
ಅರವತ್ತರ ಮೇಲೆ.
ಅರವತ್ತರ ಮೇಲೆ ಬಂದು ಬಿಟ್ಬಿಡ್ತೀರಾ? ಹಾಂ ಹಾಂ. ಯಾವ ಸಂತೆಗೆ ಹೋಗ್ತೀರಾ?
ಎಲ್ಲ ಸಂತಿಗೆ ಹೋಗ್ತೀವಿ, ಎಲ್ಲ ದೇಶ ಸಂತಿಗೆಲ್ಲ ಹೋಗ್ತೀವಿ ನಾವು.
ಹಾಂ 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 ಹಾಂ.
ಬಾರೋ ಬಾ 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 ಬಾ.
ಇವು ನಿಮ್ಮವನ?
ಓ ಅವು ನಮ್ಮ.
ಇವಕ್ಕೇನು ಹೇಳಿದ್ರ?
ಅವು ಓ ಗಂಗಣ್ಣ, ನೀನ್ ಗಂಗಣ್ಣ, ಈ ಗಂಗಣ್ಣ ಅಲ್ಲ, ಆ ಗಂಗಣ್ಣ.
ಇವ್ ಇವಕ್ಕೆ
ಅವಾಗೆ ಬಿಡ್ರಿ.
ಆಗೋಗ್ಯವ? ಎಷ್ಟಕ್ಕೆ? ಅರವತ್ತು ಸಾವಿರಕ್ಕೆ ಆಗೋಗ್ಯವೆ. ನಿಮ್ಮವ? ಹಾಂ, ಏನು ಹೇಳಿದ್ರ?
ಒಂದು ಮೂವತ್ತು.
ಒಂದು ಮೂವತ್ತು. ಓರಿಗಳ ಇನ್ನೂ ಅಲ್ಲಾಗಿಲ್ಲ.
ಅಲ್ಲಾಗಿಲ್ಲ.
ಯಾವೂರು? ಹಳೆಬೀಡು. ನಿಮ್ಮ ಹೆಸರು? ಹೇಮಂತ್. ಹೇಮಂತ್. ಫೋನ್ ನಂಬರ್ ಹೇಳಿ.
ಎಂಟು ಸೊನ್ನೆ ಎಂಟು ಎಂಟು ನಾಲ್ಕು ಏಳು ಐದು ಎರಡು ಸೊನ್ನೆ ಒಂಬತ್ತು.
ಜ್ವರಗಳಿ.
ಎಂಟು ಸೊನ್ನೆ ಎಂಟು ಎಂಟು ನಾಲ್ಕು ಏಳು ಐದು ಎರಡು ಒಂದು ಸೊನ್ನೆ ಒಂಬತ್ತು.
ಲಾಸ್ಟ್ ಎಷ್ಟಕ್ಕೆ ಬಿಡ್ತೀರಾ?
ಅಷ್ಟು ಒಂದು ಹತ್ತತ್ರ ಬಂದ್ರೆ ಬಿಡ್ತೀವಿ.
ಒಂದು ಹತ್ತಕ್ಕೆ ಬಂದರೆ ಬಿಡ್ತೀರಾ? ಹಾಂ ಹಾಂ.
ಅರಳಿ.
ಅಣ್ಣ ಏನು ಹೇಳ್ತಿದ್ಯಾ?
ಅಣ್ಣ ಅರವತ್ತೈದು ಹೇಳ್ತೀನಿ ಕಣ.
ಅರವತ್ತೈದು. ಓರಿಗಳ?
ಹಾಂ ಬರಿ.
ಅಲ್ಲ ಅಲ್ಲ ಹೆಂಗವ?
ಅಲ್ಲೋ ಇನ್ನೂ ಅಲ್ಲಿ ಮಾಡಿಲ್ಲ.
ಹ್ಞೂ ಅಲ್ಲ ಇಲ್ಲ ಅಲ್ಲ ಇಲ್ಲ.
ಅರವತ್ತೈದು ಹೇಳ್ತಾವ್ರೆ. ಯಾವರಣ್ಣ?
ಕೊಡ ಕೊಡೋದೇನು ಹೇಳ್ತೀರಾ?
ಕೊಡೋದ ಕಣ ಕೇಳಿ ಕೇಳ್ರ ಆತನ.
ಕೇಳ ಕೊಡದ ನೋಡೋಣ.
ಯಾವೂರು?
ಹುಲ್ಲಿನಳ್ಳಿ.
ಹುಲ್ಲೇನಹಳ್ಳಿ.
ಹಾಂ ಹುಚ್ಚಗೌಡ.
ಹಾಂ ಹಾಂ. ನಿಮ್ಮ ಹೆಸರು? ಹುಚ್ಚೇಗೌಡ. ನೋಡಿ, ಅರವತ್ತೈದು ಹೇಳ್ತಾವ್ರೆ.
ಹಾಂ
ಹುಚ್ಚೇಗೌಡ ಅಂತ ಹುಲ್ಲೇನಹಳ್ಳಿ. ಆರಾಮ ಮಾಡ್ಯಾವ?
ಹ್ಞೂ ಚೆನ್ನಾಗಿ ಮಾಡ್ಯಾರ ಕಣ, ಗಾಡಿ ಪಡಿ ಎಲ್ಲ ಹೊಡೆದ.
ಹಾಂ ಹಾಂ. ಗಾಡಿನೂ ಹೊಡೆದವೆ.
ಹ್ಞೂ ಏನ ಹೂಡ್ಕೇಳಣ್ಣ.
ಹೂಡ್ಕೊಂಡ ಮತ್ತೆ ನಿಮ್ಮೂರ್ಗೆ ಹೊಡ್ಕೊಬರ್ನ.
ಏನು ಹೇಳ್ತಿದ್ರ ನಿಮ್ಮವ? ಹಾಂ, ಏನು ಹೇಳಿದ್ರ ವ್ಯಾಪಾರ? ಎಪ್ಪತ್ತೆಂಟು ಸಾವಿರ. ಎಪ್ಪತ್ತೆಂಟು ಸಾವಿರ ಹೇಳ್ತಾ ಇದ್ರೆ ನೋಡಿ ಓರಿಕರುಗಳು. ಯಾವೂರು? ಸಿದ್ದಾಪುರ.
ಎಂಬತ್ತೈದು ತೊಂಬತ್ತೊಂದು ಕೊಡ್ತಾರೆ ಈಗ ಎತ್ತವ.
ಅಣ್ಣ ನಿಮ್ಮವ ಏನು ಹೇಳಿದ್ರ?
ಅವಕ್ಕೆ ಎಂಬತ್ತು ಎಂಬತ್ತೈದು ಹೇಳ್ತಾರೆ.
ಎಂಬತ್ತೈದು ಸಾವಿರ ರೂಪಾಯಿ. ಅಲ್ಲೋ ಎರಡಲ್ಲ ಐತೆ, ಒಂದಲ್ಲಿ ಮಾಡುತ್ತೆ ಒಂದು ಅಲ್ಲಾಗಿಲ್ಲ.
ಎರಡೆರಡಲ್ಲು.
ಯಾವೂರು?
ಮಹೇಶ್ಪುರ, ಬಾಗೇಶ್ಪುರ.
ಬಾಗೇಶ್ಪುರ.
ನಿಂತು ಹೋಗಲ್ಲ, ಕೈ ಪಾಪ. ನಿಂತು ಹೋಗಿ ಹಿಡ್ಕೊಂಡ ಬರ್ತಾನೆ ಪಾಪ ಹಿಡ್ಕೊಂಡು ಎಸ್ ಬಾಗ್ಲ ಹಿಡ್ಕ ಹಿಡ್ಕೊಂಡು ನಿಂತು.
ಏನು ನಿಮ್ಮ ಹೆಸರು?
ತಿಪ್ಪೇಸ್ವಾಮಿ ಅಂತ. ತಿಪ್ಪೇಸ್ವಾಮಿ.
ತಿಪ್ಪೇಸ್ವಾಮಿ. ಬಾಗೇಶ್ವರನ?
ಅಣ್ಣ ಬಾಗೇಶ್ವರ.
ಯಾವೂರು? ಬಾಗೇಶ್ವರನ? ಬಾಗೇಶ್ವರ. ಹಾಂ ಹಾಂ. ಸಾಕಿದ್ದ ವ್ಯಾಪಾರನ?
ಹಾಕಿದ್ದ.
ಸಾಕಿರೋದು.